Hi guys, welcome back to my YouTube channel Asha Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಹಾಯ್ ಗಾಯ್ಸ್, ನೆಕ್ಸ್ಟು ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾವಿವಾಗ ಬಿದ್ನಿಗೆರೆ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ನಾನು ಮತ್ತು ಮಾಮ, ಅತ್ತೆ ಮೂರು ಜನನೂ ಬೈಕಲ್ಲಿ ಹೋಗ್ತಿದ್ದೋ ಟ್ರಾವೆಲ್ ಮಾಡಿಕೊಂಡು. ಚೆನ್ನಾಗಿತ್ತು. ತುಂಬ ಜನ ಇರ್ತಾರೆ ಅಂತ ಅಂದ್ಕೊಂಡಿದ್ದು. ನಾವು ಹೋಗ್ತಾ ಇರೋದು ಏಕೆ ಅಂದರೆ ಅಲ್ಲಿ 50 ಕೋಟಿ ಬೆಲೆ ಬಾಳೋ ಅಂಥ ಒಂದು ಪ್ರಾಣಿ ಬರುತ್ತೆ. ಯಾವ ಪ್ರಾಣಿ ಅಂತ ನಾನು ನೆಕ್ಸ್ಟು ಮುಂದೆ ಹೇಳ್ತೀನಿ. ನೋಡಿ ಗೈಸ್, ನೆಕ್ಸ್ಟು ದೇವರು ಇಲ್ಲಿಂದನೇ ಸಖತ್ತಾಗಿ ಕಾಣಿಸ್ತಾಯಿತ್ತು ನಮಗೆಲ್ಲ. ವೀಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆವರೆಗೂ ನೋಡಿ. ದೇವ್ರದ್ದು ನೀಟಾಗಿ ವೀಡಿಯೋ ಎಲ್ಲ ಮಾಡಿದ್ದೀವಿ. ಆಮೇಲೆ ತುಂಬ ಚೆನ್ನಾಗಿತ್ತು ನಮಗೂ ಅಲ್ಲಿ ಅನುಭವ. ಯಾರ್ಯಾರು ಬಿದ್ನಿಗೆರೆ ಹೋಗಿದ್ರಿ, ಬಿದ್ನಿಗೆರೆಯಲ್ಲಿ ಆರ್ಕೆಸ್ಟ್ರಾ ಯಾರ್ಯಾರು ನೋಡಿದ್ರಿ ಅಂತ ಎಲ್ಲರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆಮೇಲೆ ಪೊಲೀಸವ್ರ್ಸು, ಸ್ಟಾಫ್ಸ್ಗಳ್ಸು ಎಲ್ಲರೂ ತುಂಬ ಚೆನ್ನಾಗಿ ಅಲ್ಲಿ ಮೇಂಟೆನೆನ್ಸ್ ಮಾಡಿದರು. ಪಾರ್ಕಿಂಗ್ ಪ್ಲೇಸು ಅಷ್ಟೇ, ಎಲ್ಲೆಲ್ಲಿ ಪಾರ್ಕ್ ಮಾಡಬೇಕು ಅಂತೆಲ್ಲ ಸಜೆಷನ್ನ ಚೆನ್ನಾಗಿ ಕೊಡ್ತಾಯಿದ್ರು. ನಾವು ತುಂಬ ಜನ ಅಲ್ಲಿ ನಡ್ಕೊಂಡು ಹೋಗೋರು ಇದ್ದರು, ಆಟೋದಲ್ಲಿ ಬರೋರು ಇದ್ದರು, ಕಾರಲ್ಲಿ, ಬೈಕಲ್ಲಿ ತುಂಬ ಜನ ಬಂದಿದ್ದರು. ಅದರಲ್ಲೂ ಫ್ಯಾಮಿಲಿ ಮೆಂಬರ್ಸ್ ಅಂತೂ ತುಂಬ ಜನ ಬಂದರು. ನಾನು ಯಾವ ಜಾತ್ರೆಯಲ್ಲೂ ಫ್ಯಾಮಿಲಿ ಮೆಂಬರ್ಸು ಜಾಸ್ತಿ ಹೋಗೋದೇ ನೋಡಿರಲಿಲ್ಲ. ಇಲ್ಲಿ ನನಗೆ ಆ ಅನುಭವ ಆಯಿತು. ಮತ್ತು ನಾವು ಪಾರ್ಕಿಂಗ್ ಮಾಡೋದಕ್ಕೆ ಇಲ್ಲಿ ಮಾಡೋಣ ಅಲ್ಲಿ ಮಾಡೋಣ ಅಂತ ನೋಡಿದ್ದೇ ಆಯಿತು. ಎಲ್ಲಿ ಅಲ್ಲೆಲ್ಲ ಆ ಸೈಡು ಹೊಲಗಳು ಜಾಸ್ತಿ ಗೈಸ್. ಅಲ್ಲೂ ಅಷ್ಟೇ ಬೈಕ್ಗಳೆಲ್ಲ ತುಂಬ ನಿಲ್ಲಿಸ್ಬಿಟ್ಟಿದ್ರು. ನಾವು ಫುಲ್ಲು ಒಳಗಡೆ ಹೋಗಿದ್ದು ಬೈಕ್ ನಿಲ್ಸೋದಕ್ಕೇನೆ ಅಂದ್ಬಿಟ್ಟು. ಆಮೇಲೆ ನಮಗೆ ಪಾರ್ಕಿಂಗ್ ಮಾಡೋಕ್ಕೆ ಜಾಗ ಸಿಗೋಲ್ಲ ಅಂದ್ಕೊಂಡು ಆಮೇಲೆ ಒಂದು ಕಡೆ ಜಾಗ ಇತ್ತು, ಅಲ್ಲಿಗೆ ಹೋಗಿದ್ದು.
ನಮ್ಮ ಮಾಮ ಜನ ಇರಲ್ಲ ಅಂತಿದ್ರು.
ನಮ್ಮ ಮಾಮ ಕರ್ಕೊಂಡೋಗಿ ಅಂತ ಹೇಳಿದಾಗ ಜನ ಇರಲ್ಲ, ಏಂತಕ್ಕೆ ಹೋಗೋಣ ಅಂತ ಹೇಳ್ತಿದ್ರು. ಆಮೇಲೆ ಜನಗಳ್ನ ಕ್ರೌಡ್ ನೋಡಿ ತುಂಬ ಅವರೇ ಶಾಕ್ ಆದ್ರು, ಇಷ್ಟೊಂದು ಜನ ಇದ್ದಾರಾ ಅಂತ ಅಂದ್ಬಿಟ್ಟು. ನಾವಲ್ಲಿ ಟಾರ್ ಹತ್ರ ನಿಲ್ಸೋಣ ಅಂತ ನೋಡ್ದು, ಅಲ್ಲಿ ಬೇಡ ಅಂತ ಅಂದ್ಬಿಟ್ಟು ಅಲ್ಲಿ ಮುಂದೆ ನಿಲ್ಸೋಣ ಅಂತ ಹೋಗ್ಬಿಟ್ಟು ನಮ್ಮ ಮಾಮ ನೋಡ್ತಾ ಇದ್ದಾರೆ, ಅಲ್ಲಿ ಬೇಡ, ಸೇಫ್ ಇರಲ್ಲ ಗಾಡಿಗಳು ಅಂತ ಅಂದ್ಬಿಟ್ಟು. ಜಾತ್ರೆ ಅಂದಮೇಲೆ ಗೊತ್ತಲ್ವ ಗೈಸ್, ಕಳ್ತನ ಅದು ಇದು ಎಲ್ಲ ಅಂದ್ಬಿಟ್ಟು. ಆಮೇಲೆ ನಾವು ಗಾಡಿ ಪಾರ್ಕಿಂಗ್ ಮಾಡಿಬಿಟ್ಟು ನೆಕ್ಸ್ಟು ಒಳಗಡೆ ಎಂಟ್ರಿ ಆಗೋಣ ಅಂತ ಮೂರು ಜನನೂ ಎಂಟ್ರಿ ಆಯ್ತಾಯಿದ್ದೋ. ನಮ್ಮ ಮಾಮಂಗೆ ರೋಡ್ ತುಂಬ ಫ್ರೆಂಡ್ಸೇ ಗೈಸ್. ನನಗಂತೂ ಇವರಿಬ್ಬರ ಜೊತೆ ಹೋಗ್ಬಿಟ್ಟು ಇವ್ರ ಗಂಡ ಹೆಂಡ್ತಿ ಅಂತ ನೋಡಬೇಕು ಗೈಸ್. ನೆಕ್ಸ್ಟ್ ಮುಂದೆಗಡೆ ವೀಡಿಯೋ ಮಾಡಿದ್ದೀನಿ. ಗಂಡ ಹೆಂಡ್ತಿ ಇಬ್ಬರು ಅವ್ರ ಫ್ರೆಂಡ್ಸ್ ಸಿಕ್ಕರು ಅಂತ ಅವ್ರು ಹೋಯ್ತಾರೆ, ಇವ್ರ ಫ್ರೆಂಡ್ಸ್ ಸಿಕ್ಕರು ಇವ್ರು ಹೋಯ್ತಾರೆ. ನಾನು ಒಬ್ಬಳೇ ಪಿಚಾಚಿ ಥರ ನಡ್ಕೊಂಡು ಹೋಯ್ತಾ ಇದ್ದೆ ಗೈಸ್. ಆಮೇಲೆ ಅಲ್ಲಿ ಜನಗಳೆಲ್ಲ ತುಂಬ ಜನ ಇದ್ದರು. ನಾವು ಆರ್ಕೆಸ್ಟ್ರಾ ಸೌಂಡೇ ಕೇಳಿಸ್ತಿರ್ಲಿಲ್ಲ ನಮಗೆ. ಅಲ್ಲಿ ಫಸ್ಟು ದೇವಸ್ಥಾನ ಫ್ರಂಟಲ್ಲಿ ಆರ್ಕೆಸ್ಟ್ರಾ ಮಾಡ್ತಾಯಿದ್ರು. ಆಮೇಲೆ ಆರ್ಕೆಸ್ಟ್ರಾ ಮಾಡ್ತಿಲ್ಲ ಅಂದ್ಕೊಂಡು ನಾವೆಲ್ಲ ಮನೆಗೆ ಹೋಗಬೇಕು ಅಂತ ಡಿಸೈಡ್ ಆಗಿದ್ದು, ಇನ್ನೊಂದು ಕಡೆ ಹೋಗೋಣ ಅಂದ್ಬಿಟ್ಟು. ಆಮೇಲೆ ಯಾರೋ ನಮಗೆ ಸಜೆಷನ್ ಮಾಡಿದರು, ಇಲ್ಲಲ್ಲ ಅಲ್ಲಿ ಮುಂದೆ ಆರ್ಕೆಸ್ಟ್ರಾ ಮಾಡ್ತಾಯಿದ್ದಾರೆ ಹೋಗಿ ಅಂತ, ಬೇರೆ ಕಡೆ ಚೇಂಜ್ ಆಗಿದೆ ಅಂದ್ಬಿಟ್ಟು. ಆಮೇಲೆ ಅಲ್ಲಿ ಎಕ್ಸಿಬಿಷನ್ಸ್ ಎಲ್ಲ ಇಟ್ಟಿದ್ದರು, ಆಮೇಲೆ ಆಟ ಆಡೋ ಥರ ಎಲ್ಲ. ಆಮೇಲೆ ಆ ಹುಡುಗಿ ನೋಡಿ ನಮ್ಗೆ ನಿಜವಾಗ್ಲೂ ಬೇಜಾರಾಯಿತು, ಅಷ್ಟು ಬ್ಯಾಲೆನ್ಸ್ ಮಾಡ್ತಾರೆ. ಟ್ಯಾಲೆಂಟ್ ಇರೋರು ಮುಂದೆ ಬರಬೇಕು ಗೈಸ್, ಅಷ್ಟೇ. ನನ್ನ ಪ್ರಕಾರ ಟ್ಯಾಲೆಂಟ್ ಇರೋರು ಮುಂದೆ ಬರಬೇಕು.
ಬಂದೇ ಬರ್ತಾರೆ ಒಂದಲ್ಲ ಒಂದು ದಿವಸ ಅಂತ ಅಂದ್ಕೊಂಡು ನಾವು ನಮ್ಮ ಮಾಮ ಹೋಗ್ತಿದ್ದಾರಲ್ಲ, ಅಲ್ಲಿ ಆರ್ಕೆಸ್ಟ್ರಾ ನಡೀತಿತ್ತು. ನಮ್ಮ ಮಾಮ ಶಾಕ್ ಆಗೋರು, ಆರ್ಕೆಸ್ಟ್ರಾ ಇಲ್ಲ ಅಂದ್ಬಿಟ್ಟು. ನಾವು ಮೇ ಬಿ ಇಲ್ವೇನೋ, ಊಟ ಮಾಡಿಕೊಂಡು ಪ್ರಸಾದ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೋ, ದೇವಸ್ಥಾನದ ಪ್ರಸಾದ ತಿನ್ನೋಣ ಅಂತ. ಆವಾಗ ದೇವಸ್ಥಾನದ ಒಂದು ಫೋಟೋ ತಕ್ಕೊಂಡು ವೀಡಿಯೋ ಮಾಡಿಕೊಂಡು ಹಂಗೆ ಒಳಗಡೆ ಎಂಟ್ರಿ ಆಗ್ತಾಯಿದ್ದೋ. ದೇವಸ್ಥಾನಕ್ಕೆ ಹೋಗೋ ರೋಡು ಇದು. ಆಮೇಲೆ ಹೋದ ಭಾನುವಾರ ಗೈಸ್ ಅಲ್ಲಿ ಒಂದು ನವಗ್ರಹಗಳನ್ನ ವಿಗ್ರಹಗಳನ್ನ ಸೃಷ್ಟಿ ಮಾಡಿ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಉದ್ಘಾಟನೆ ಮಾಡಿದ್ದಾರೆ. ಅದಕ್ಕೋಸ್ಕರ ಸ್ವಲ್ಪ ನನಗೆ ಹೋದ ಸತಿಗಿಂತ ಈ ಸತಿ ಎಲ್ಲೋ ಕಮ್ಮಿ ಆಗಿದೆ ಜಾತ್ರೆಯಲ್ಲಿ ಅಂತ ಅಂದ್ಕೊಂಡು ಅಲ್ಲಿರೋ ಆನೆ ಎಲ್ಲ ನೋಡಿಕೊಂಡ್ರು, ರಿಯಲ್ ಆನೆ ಅಂದ್ಕೊಂಡು ನಮ್ಮ ಅತ್ತೆ ಪಕ್ಕನೇ ಹೋಯ್ತಿಲ್ಲ ಗೈಸ್. ಆಮೇಲೆ ಆರ್ಕೆಸ್ಟ್ರಾ ಎಲ್ಲ ತುಂಬ ಚೆನ್ನಾಗಿತ್ತು. ಅಲ್ಲಿ ಆ್ಯಂಕರಿಂಗು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಡ್ಯಾನ್ಸಸ್ಸು, ಜನ ಕ್ರೌಡ್ ನೋಡಬೇಕು ಗೈಸ್, ಎಷ್ಟು ಜನ ಇದ್ದರು ಗೊತ್ತಾ, ಸಖತ್ತಾಗಿದ್ದರು ಜನ ಮಾತ್ರ. ನನಗಂತೂ ಕುತ್ಕೊಂಡು ನೋಡೋದಕ್ಕೆ ಆಗ್ತಿಲ್ಲ. ಒಂದೊಂದು ಸತಿ 4 ಚೇರ್ ಹಾಕ್ಕೊಂಡು ಕುತ್ಕೊಂಡಿದ್ದೆ. ಅವಾಗೆಲ್ಲ ನನ್ನ ಚೇರ್ ಕೊಡಮ್ಮ ಅಂತ ಕೇಳ್ತಾಯಿದ್ರು. ಡ್ಯಾನ್ಸಸ್ ಎಲ್ಲ ತುಂಬ ಚೆನ್ನಾಗಿತ್ತು.
ಮಾತಾಡೋದಕ್ಕೂ
ಅವ್ರೇನೋ ಮಾಡಕ್ಕೆ ಕೆಲ್ಸಿದ್ರು.
ಬಂತು ಅನ್ಸುತ್ತೆ. ಡ್ಯಾನ್ಸ್ ತುಂಬ ಇವಳು ಒಂದು ಚೇರ್ ಆಗಲ್ಲ ಅಂತ ಹಿಂದೆ ಹೋಗಿ ಮುಂದೆ ಹೋಗಿ ಹಿಂದೆ ಹೋಗಿ ವೀಡಿಯೋ ಮಾಡ್ಕೊಂಡು ಕೂತಿದ್ಲು. ಒಬ್ರೊಬ್ರು ಮೂರು ಮೂರು ಚೇರು ನಾಲ್ಕು ನಾಲ್ಕು ಚೇರ್ ಹಾಕೊಂಡು ಕೂತಿದ್ರು ಗೈಸ್. ಏನು ಮಾಡೋಕ್ಕಲ್ಲ, ಡ್ಯಾನ್ಸ್ ಅಂತೂ ನಂಗಂತೂ ತುಂಬ ಇಷ್ಟ ಆಯಿತು. ನಮ್ಮ ಸೋನುಗೆ ಇಷ್ಟ ಆಯಿತೋ ಇಲ್ವೋ ಗೊತ್ತಿಲ್ಲ. ಪಾಪ ಅವಳು ಕುಳ್ಳಿ ಬೇರೆ ಗೈಸ್, ಎಡಕ್ತಾ ಇರಲಿಲ್ಲ. ನಾನು ಉದ್ದಕ್ಕಿದ್ದಲ್ಲ, ನಾನು ಹೋಗಿ ಮುಂದೆ ಕೂತ್ಬಿಟ್ಟಿದ್ದೆ.
ಇಲ್ಲ ಗೈಸ್, ನಾನು ಉದ್ದನೇ ಇರೋದು ಅವ್ರಿಗಿಂತ. ಅಲ್ಲಿ ನನಗೆ ಕಾಣಿಸ್ತಿರ್ಲಿಲ್ಲ. ಅಲ್ಲೆಲ್ಲ ಮುಂದೆಗಡೆ ಹೋಗ್ಬಿಟ್ಟು ಉದ್ದ ಇರೋರು ಕೂತಿದ್ರು, ಅದಕ್ಕೆ ನನಗೆ ಕಾಣಿಸ್ತಿರ್ಲಿಲ್ಲ.
ಅದಕ್ಕೆ 4 ಚೇರ್ ಹಾಕಿದ್ಲು ಗೈಸ್ ಇವಳು ಮಾತ್ರ. ನಾನಂತೂ ಒಂದೇ ಚೇರ್.
ಗೈಸ್ ಇದೇ ಗೈಸ್ 50 ಕೋಟಿ ನಾಯಿ, ಬೆಲೆ ಬಾಳುವ 50 ಕೋಟಿ 25 ಲಕ್ಷದ ನಾಯಿ ಒಬ್ಬ ಯುವಕ ಸಾಕಿರೋದು. ನೆಕ್ಸ್ಟ್ ಅವ್ರು ಏನು ಸಾಕಿದ್ರು ಅಂತ ಕೇಳಿದ್ರೆ ನಿಜವಾಗ್ಲೂ ನಗ್ತೀರ. ಅವ್ರು ನೆಕ್ಸ್ಟು ಕತ್ತೆ ಸಾಕಬೇಕು, ಕತ್ತೆಲಿ ಏನಾದರೂ ಒಂದು ವಿಶೇಷತೆನ ನಾನು ತರಬೇಕು ಅಂತ ಹೇಳಿದ್ರು ಗೈಸ್. ನಮಗಂತೂ ಎದ್ದು ಬಿದ್ದು ನಗ್ತಿದ್ರು. ಆ ನಾಯಿನ ನೋಡೋದಕ್ಕೆ ಎಲ್ಲರೂ ಹೆಂಗೆ ಎದ್ದು ನಿಂತ್ಕೊಂಡ್ರು ಅಂದರೆ ಫುಲ್ಲು ಎಲ್ಲರೂ ನೋಡಿ ಗೈಸ್ ಎಷ್ಟು ಜನ ಇದ್ದಾರೆ. ಆ ನಾಯಿ ನೋಡೋದಕ್ಕೆ ಎಲ್ಲರೂ ಎದ್ದು ನಿಂತ್ಕೊಬಿಟ್ಟಿದ್ರು. ನಾನಂತೂ ಎರಡೆರಡು 4 ಚೇರ್ ಹಾಕ್ಕೊಂಡು ಎದ್ದು ನಿಂತ್ಕೊಂಡಿದ್ದೆ ಆ ನಾಯಿನ ನೋಡೋದಕ್ಕೇನೆ ಅಂದ್ಬಿಟ್ಟು.
8 ತಿಂಗಳ ನಾಯಿ,
ಅದಕ್ಕೆ ಇನ್ನೂ 8 ತಿಂಗಳು ನಾಯಿ, ಅದು
80 kg ಐತೆ,
80 kg ಇದೆ. ಅದು 360 kg ಬರೋಷ್ಟು ತೂಕ ಮೇಂಟೈನ್ ಮಾಡ್ಬೋದಂತೆ ಗೈಸ್. ನನಗೂ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ.
ಎಷ್ಟೈತಂತೆ.
ನಮ್ಗೆ ಕೇಳಿ ನಿಜವಾಗ್ಲೂ ಶಾಕ್ ಆಯಿತು ಗೈಸ್, ನಾಯಿಗೆ ಅಷ್ಟೊಂದು ಬೆಲೆ ಬಾಳುತ್ತೆ ಅಂದರೆ ನಾವು.
ನಾವು 10 ಕೋಟಿಗೂ ಬಾಳಲ್ಲ ಗೈಸ್, ಅದಂತೂ ನಿಜ. ನಮ್ಮನ್ನ ಯಾರು 1 ಲಕ್ಷಕ್ಕೂ ತಗೊಳ್ಳಲ್ಲ.
ಗೈಸ್ ಇದ್ರ ಬಗ್ಗೆ ಏನಾದರೂ ನಿಮಗೆ ವಿಶೇಷತೆ ಏನಾದರೂ ಇದ್ದರೆ ನಮಗೂ ತಿಳಿಸ್ಕೊಡಿ ಕಮೆಂಟ್ ಸೆಕ್ಷನಲ್ಲಿ.
5 ಗಂಟೆ ನಾಳೆ.
ಹ್ಞೂ.
ಆ ನಾಯಿ ಜೊತೆ ಅವರು ವಾಕಿಂಗ್ ಸ್ಟೈಲ್ ಚೆನ್ನಾಗಿತ್ತು, ನಾಯಿ ಮೂಮೆಂಟ್ ಚೆನ್ನಾಗಿತ್ತು, ಎಲ್ಲನೂ ಚೆನ್ನಾಗಿತ್ತು ಗೈಸ್. ಆ ನಾಯಿ ಅವ್ರು ಹೇಳೋ ಮಾತನ್ನು ಹೆಂಗೆ ಕೇಳ್ತಿತ್ತು ಅನ್ನೋ ಮಸ್ತಿತ್ತು. ಆಮೇಲೆ ಒಂದು ನಾಲ್ಕೈದು ಡ್ಯಾನ್ಸ್ ನೋಡ್ದೋ. ಆಮೇಲೆ ನಮ್ಮ ಮಾಮ ಊಟಕ್ಕೆ ಹೋಗೋಣ ಊಟಕ್ಕೆ ಹೋಗೋಣ ಅಂತ ಇದ್ದರು. ನಮ್ಗೆ ಊಟ ಮಾಡೋದಕ್ಕೆ ಇಷ್ಟ ಇರಲಿಲ್ಲ ಆವಾಗ. ನಾಯಿ ನೋಡೋ ಸೀರಿಯಲಿ ನಾವು.
ಅಲ್ಲೊಬ್ರು ಮುಂದೆ ಮಾಡ್ತಿದ್ದ, ಜಾಗ ಬಿಡಿ ಅಣ್ಣ, ನಾವು ಕುಳ್ಳಗಿದ್ದೀವಿ ಅಂದರೆ ನೀವು ಎರಡು ಚೇರ್ ಹಾಕೊಂಡು ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಹೇಳ್ತಿದ್ರು. ಈ ಹುಡುಗಿ ಹೋದ ಸೀಸನಲ್ಲಿ ಜೀ ಕನ್ನಡದಲ್ಲಿ
ಸರಿಗಮಪ ಸೀಸನಲ್ಲಿ.
ಸರಿಗಮಪ ಸೀಸನಲ್ಲಿ ಹಾಡು ಹೇಳ್ತಿದ್ದು. ಹೆಸ್ರೇನು ನೇಮ್ ನಮಗೂ ಗೊತ್ತಿಲ್ಲ. ಅವಳು ಚೆನ್ನಾಗಿ ಆಡಿದ್ಲು ಸಾಂಗು ಅವ್ರಿಗೇನು.
ಡ್ಯಾನ್ಸ್ ಮೂಮೆಂಟಲ್ಲೇ ವಿಭಿನ್ನವಾದ ಡ್ಯಾನ್ಸಸ್ಸು, ವೀಡಿಯೋ ಜೊತೆ ಮಾಡೋವಂಥ ವೀಡಿಯೋ ಡ್ಯಾನ್ಸಸ್ಸು ಮಾಡಿದ್ರು ಗೈಸ್. ಅದು ಮಸ್ತಾಗಿತ್ತು. ಆಮೇಲೆ ನಮ್ಮದು ಇಂಡಿಯನ್ ಸಾಂಗ್ಸ್ ಕೇಳಿ ಇನ್ನೂ ಖುಷಿ ಆಯಿತು. ಆ ಸ್ಟೇಜಲ್ಲಿ ತುಂಬ ಚೆನ್ನಾಗಿತ್ತು ಪ್ರೋಗ್ರಾಮ್ಸು, ಚೆನ್ನಾಗಿ ಮಾಡಿಸಿದ್ರು, ಚೆನ್ನಾಗಿತ್ತು.
ಜೈ ಭಾರತ ಇಂಡಿಯಾ ಅದು ಡ್ಯಾನ್ಸು. ಡ್ಯಾನ್ಸ್ ನೋಡ್ಕೊಂಡು ಊಟಕ್ಕೆ ಹೋಗಿದ್ದೆ ನಾವು. ಆಮೇಲೆ ನನ್ನ ಫ್ರೆಂಡ್ ಸಿಕ್ಕಿದ್ದು, ಅವ್ರ ಜೊತೆ ಮಾತಾಡ್ಕೊಂಡು ಕೂತಿದ್ದೆ ಗೈಸ್. ಏ ನೀನು ಪ್ರೋಗ್ರಾಮ್ ನೋಡೋಕೆ ಬಂದಿದ್ಯಾ, ಮಾತಾಡ್ಕೊಂಡು ಕೂತಿದ್ಯಾ ಅಂತ ಇವಳು ಒಂದು ಸ್ವಲ್ಪ ಬೈದ್ಲು, ಬೈಸ್ಕೊಂಡೆ. ಆಮೇಲೆ ಡ್ಯಾನ್ಸ್ ನೋಡಿಬಿಟ್ಟು ಅವಳು ಮನೆಗೆ ಹೋದ್ಲು.
ಗೈಸ್, ನೆಕ್ಸ್ಟು ದೀಪನ ಹಚ್ಚುವ ಪ್ರೋಗ್ರಾಮ್ ಮಾಡಿಕೊಂಡಿದ್ರು ಅಲ್ಲಿ. ಅದೆಲ್ಲ ಆದಮೇಲೆ ನಾನು ಅತ್ತೆ ಅದೆಲ್ಲ ಮುಗಿಸ್ಕೊಂಡು ನಾವು ಊಟ ಮಾಡಿಕೊಂಡು, ಊಟ ಮಾಡ್ತಾ ತುಂಬ ಕ್ರೌಡ್ ಇತ್ತು, ಅದಕ್ಕೆ ನಾನು ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋದ. ದೇವಸ್ಥಾನದಲ್ಲೂ ತುಂಬ ಜನ ರಶ್ ಇದ್ದರು. ಸೊ ನಮ್ಮ ಕೈಲಿ ಆದಷ್ಟು ವೀಡಿಯೋ ಮಾಡಿದ್ದೀವಿ. ಅದರಲ್ಲೂ ನಮಗೆ ಫಿಲಮ್ ಆ್ಯಕ್ಟರ್ಸ್ ಸಿಕ್ಕಿದ್ರು. ಅವ್ರು ಯಾರು ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಬೇಕು ಗೈಸ್. ನಾನು ನಿಜವಾಗ್ಲೂ ಅವ್ರು ನಮಗೆ ಹಾಯ್ ಮಾಡಿದ್ದು ಜಸ್ಟು ಮಿಸ್ಸಲ್ಲಿ ನಮಗೆ ಒಂದು ಸೆಲ್ಫಿ ಕೇಳೋಣ ಅಷ್ಟರಲ್ಲಿ ನಮಗೆ ಮುಜುಗರ ಆಯಿತು. ಅವರು ಅಷ್ಟು ದೊಡ್ಡೋರು, ನಾವು ಹಿಂಗೆ ಅಂದ್ಬಿಟ್ಟು ಸುಮ್ಮನಾಗೋದೆ. ಆಮೇಲೆ ಮತ್ತೆ ಬೈದರು, ಏನಾಗ್ಬಿಡುತ್ತೆ ಒಂದು ಸೆಲ್ಫಿ ಕೇಳಿದ್ರೆ ಕೊಟ್ಟೇ ಕೊಡ್ತಾರೆ, ಎಂತಕ್ಕೆ ಕೊಡಲ್ಲ ಅಂತಂದರು. ಅಲ್ಲಿ ಮಂಟಪಗಳು ಅಲ್ಲಿದ್ದಿದ್ದು ಗೈಸ್, ಅದು ಶನಿಮಹಾತ್ಮನ ದೇವಸ್ಥಾನ ಇವಾಗ ರೀಸೆಂಟಾಗಿ ಇದನ್ನೇ ಗೈಸ್ ಅವ್ರು ಪ್ರತಿಷ್ಠಾಪನೆ ಮಾಡಿ ಆ ಕಡೆ ಈ ಕಡೆ ಶನಿಮಹಾತ್ಮ ಇದೆಲ್ಲ ಹಾಗೆ ಅದನ್ನ ಈ ಸತಿ ಪ್ರತಿಷ್ಠಾಪನೆ ಮಾಡಿದ್ದವರು. ತುಂಬ ಚೆನ್ನಾಗಿ ಮಾಡಿದರು. ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು.
ಅಲ್ಲಿ ವಾಟರ್ಸ್ ಬಾಟಲ್ ಕೊಟ್ಟಿಲ್ಲ, ವಾಟರ್ಸ್ ಪ್ಯಾಕೆಟ್ ಕೊಟ್ಟಿದ್ರು. ಚೆನ್ನಾಗಿತ್ತು. ನಾವು ದೇವ್ರ ದರ್ಶನ ಮಾಡಿಕೊಂಡು ಒಳಗಡೆ ಎಂಟ್ರಿ ಆದೋ ಗೈಸ್.
ಎಂಟ್ರಿ ಅದು ನಾವು ಈ ಕಡೆಯಿಂದ ಹೋಗಬೇಕು ಅಂತಂದು, ಆಮೇಲೆ ಇವರು ಈ ಕಡೆಯಿಂದೆಲ್ಲ ಈ ಕಡೆಯಿಂದ ಹೋಗಿ ಅಂತ ಹೇಳಿದರು. ನಾವು ಈ ಕಡೆಯಿಂದ ಇವಾಗ ಫಸ್ಟು ಸೂರ್ಯ ಅಲ್ಲ, ಸೂರ್ಯನ
ಸೂರ್ಯ ಫಸ್ಟು, ಚಂದ್ರ.
ಸೂರ್ಯ ತೋರಿಸೋದು ಫಸ್ಟು, ಇದು ಚಂದ್ರ ಗೈಸ್. ಇನ್ನೊಂದು ಫುಲ್ಲು ನೀಟಾಗಿ ಒಂದಿನ ಹೋಗಿ ವೀಡಿಯೋ ಮಾಡ್ಕೊಂಬರ್ತೀವಿ. ಒಂದು ಕಡೆಯಿಂದ ತುಂಬ ಜನ ಇದ್ದರು, ಒಂದೊಂದಕ್ಕೂ ಒಂದೊಂದು ಇದೆ.
ಗೈಸ್, ಇದು ರಂಗೋಲಿನ ಮಾಡಿದ್ರು, ತುಂಬ ಚೆನ್ನಾಗಿತ್ತು.
ಆಂಜನೇಯನ ಚೆನ್ನಾಗಿತ್ತು. ಹಂಗೆ ಸೂರ್ಯ, ಚಂದ್ರ, ಮಂಗಳ, ಬುಧ, ಶುಕ್ರ, ಲಾಸ್ಟಿಗೆ ಶನಿ.
ಕೇತು ಎಲ್ಲ ಮಾಡೋದಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ನಾವು ಹೋದಾಗ ಫುಲ್ಲು ವೀಡಿಯೋನ ಮಾಡಿಕೊಂಡು ನೀಟಾಗಿ ತೋರಿಸ್ತೀವಿ ಗೈಸ್.
ಎಷ್ಟು ಖರ್ಚಾಗಿದೆ ಅಂತ ಗೊತ್ತಿಲ್ಲ, ತುಂಬ ಖರ್ಚಾಗಿದೆ ಗೈಸ್. ಇಲ್ಲ ಮಕ್ಕಳು ಈಗ ಸಿಗ್ತಾರಲ್ಲ ನೆಕ್ಸ್ಟು.
ಇಲ್ಲ, ಇನ್ನು ಮುಂದೆ ಹೋಗ್ಬೇಕು.
ದೇವ್ರುಗಳೆಲ್ಲ ಚೆನ್ನಾಗಿದೆ ನೋಡೋಕೆ. ಅಲಂಕಾರನಂತೂ ತುಂಬ ಚೆನ್ನಾಗಿ ಮಾಡಿದರು. ಅಲಂಕಾರ ನೋಡೋಕ್ಕಂತೂ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿತ್ತು ಅಲಂಕಾರ.
ಇಲ್ಲಿ ಶನಿಮಾತ್ಮಂದು ರಂಗೋಲಿಯಲ್ಲಿ ಮಾಡಿದರು.
ಒಂದು ಸಲ
ಅಲ್ಲಿ ಮುಟ್ಬಾರ್ದು ಅಂತ ಬರ್ದಿದ್ರು ಜನಗಳು ಆ ರಂಗೋಲಿ ಮೇಲೆ ಹೆಸರು ಬರೆಯೋದು. ಏಂತಕ್ಕೆ ಹಂಗೆಲ್ಲ ಮಾಡ್ತಾರೆ ಅಂತ ನಂಗಂತೂ ಗೊತ್ತಿಲ್ಲ ಗೈಸ್. ಈ ಥರ ಒಂದೊಂದು ಗ್ರಹಗಳಿಗೂ ಒಂದೊಂದು ದೇವಸ್ಥಾನ ಮಾಡಿ ಅಲ್ಲಿ ನೆಲೆಸಿದ್ದಾರೆ.
ಚೆನ್ನಾಗಿತ್ತು ನೋಡೋಕೆ. ಇನ್ನೂ ತುಂಬ ತುಂಬ ಇಂಪ್ರೂವ್ ಮಾಡ್ತಾ ಇದ್ದಾರೆ. ಒಂದು ಸಲ ಜನ ಇಲ್ದಾಗ ಯಾವ ಥರ ಹೋಗ್ಬಿಟ್ಟು ಎಲ್ಲ ನೀಟಾಗಿ ವೀಡಿಯೋ ಮಾಡ್ಕೊಬರ್ತೀವಿ. ಇದು ಶುಕ್ರ. ಶನಿಗೆ ಹೋಗೋ ಅಷ್ಟೊತ್ತಿಗೆ ತುಂಬ ಜನ ಇದ್ದರು. ಇವ್ರ ಮಾಮ ಬೇರೆ ಬನ್ನಿ ಬನ್ನಿ ಟೈಮ್ ಆಯಿತು, ಆಲೇ 11:30 ಆಗ್ಬಿಟ್ಟಿತ್ತು ಬನ್ನಿ ಅಂತ ಅಂದರು. ಅದಕ್ಕೋಸ್ಕರ ಅಲ್ಲಿಗೆ ಹೋಗಲಿಲ್ಲ, ಜನ ನೋಡೇ ಬಂದುಬಿಟ್ಟು ನಾವು. ಏನಮ್ಮ ಅವರು
ಇವಾಗಲೇ ಗೈಸ್ ಅವ್ರು ನಮಗೆ ಸಿಗೋದು.
ಜಸ್ಟ್ ಈಗ ಸಿಗ್ತಾರೆ.
ನೋಡಿ ಗೈಸ್, ಇವಾಗ ಇನ್ನು ನಾವು ಇನ್ನೇನು ಪಾಸ್ ಆಗಬೇಕಿತ್ತು, ಅವಾಗ ಅವ್ರು ಬಂದರು.
ತಿರ್ಗಾ ವಾಪಸ್ ಬಂದು ನಾವು ಹಿಂದೆ
ಹಾಯ್ ಮಾಡಿದ್ರು ನೋಡಿ ಗಾಯ್ಸ್. ಇವ್ರು ಯಾರು ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡ್ಬೇಕು.
ನೆಕ್ಸ್ಟ್ ಇವರು
ಜಸ್ಟ್ ಮಿಸ್ಸಲ್ಲಿ ಮಿಸ್ ಆಯಿತು ಅಂತ ಹೇಳ್ಕೊಂಡು ನಾನು ಈಚೆಯಿಂದ ದುಃಖದಿಂದ ಬರ್ತೀರಿ. ಇವ್ರ ಗಂಡ ಹೆಂಡತಿ ಮಾತುಕತೆನೇ ಆಯಿತು ಗೈಸ್. ಅಲ್ಲಿ ಅದು ಏನು ಮಾತಾಡ್ತಾರೆ ಅನ್ನೋದೇ ಅವ್ರಿಗೆ ಗೊತ್ತಿಲ್ಲ, ಇದು ಲಾಜಿಕ್ ಇಲ್ದಲ್ಲೇ ಮಾತಾಡ್ತಾ ಇರ್ತಾರೆ.
ಜಗಳ ಮಾಡ್ತಿದ್ದಾರೆ.
ನೋಡಿ ಗೈಸ್, ನೋಡಿ ಗೈಸ್, ನೋಡಿ ಗೈಸ್, ನೋಡಿ ಗೈಸ್.
ನಾವು ಮಾತಾಡ್ತೀವೋ ಜಗಳ ಮಾಡ್ತೀವೋ ನಮಗೆ ಗೊತ್ತಿಲ್ಲ. ಮತ್ತೆ ಊಟ ಎಲ್ಲ ಮಾಡ್ಕೊಂಡು ಮತ್ತೆ ಆರ್ಕೆಸ್ಟ್ರಿಗೆ ಬಂದಲ್ಲ.
ನೆಕ್ಸ್ಟು ಅಪ್ಪು ಸಾಂಗಿಗಳೆಲ್ಲ ಹುಡುಗರ ಕೈಲಿ ಡ್ಯಾನ್ಸ್ ಮಾಡಿಸ್ತಾಯಿದ್ರು. Next Bigg Boss runner up ಅಂದರೆ ಯಾರು?
ತ್ರಿವಿಕ್ರಮ್.
ತ್ರಿವಿಕ್ರಮ್. ತ್ರಿವಿಕ್ರಮ್ ಅವ್ರು ಎಂಟ್ರಿ ಆಯ್ತಾರೆ ಗಾಯ್ಸ್.
ನೋಡಿ ಜನ ಎಷ್ಟು ಜನ ಇದ್ದಾರೆ.
ನಮ್ಮ ಬಾಸು, ನಮ್ಮ ಬಾಸ್ ಅಂತ ಇದ್ದೀನಿ, ನಮ್ಮ ಮಾಮ ಮತ್ತು ಅವ್ರ ಫ್ರೆಂಡು ಯಾವ ಸಾಂಗಿಗೆ ನೋಡ್ತಾ ಇದ್ದಾರೆ ಅಂದರೆ ಅಲ್ಲಿ ಆಂಟೀಸ್ನ ತೋರಿಸ್ತಾ ಇದ್ರು ಗೈಸ್. ಆಂಟಿ ವೀಡಿಯೋನ ನೋಡು ನೋಡು ಅಂತ ನಮ್ಮ ಮಾಮಂಗೆ ಹೇಳ್ಕೊಡ್ತಾರೆ. ಇವಣ್ಣ ನೋಡಿ, ಇವರೆಲ್ಲ ಹುಡುಗರು ಹೆಂಗೆ ನೋಡ್ತಾರೆ. ಆಂಟಿ ಕುಣಿತವ್ರೆ ಅಂದ ತಕ್ಷಣ ಎಲ್ಲರೂ ಎದ್ದು ನಿಂತ್ಕೊಬಿಟ್ರು ಹುಡುಗರು. <laughs> ಅಷ್ಟೇ ಗೈಸ್. ನೆಕ್ಸ್ಟು ಎಲ್ಲರೂ ಗಂಟೆ ಹೊಡೆದು ದೇವ್ರಿಗೊಂದು ನಮಸ್ಕಾರ ಹಾಕ್ಕೊಂಡು ಮತ್ತು ಆರ್ಕೆಸ್ಟ್ರನ್ನ ಇನ್ನೊಂದು ಸತಿ ವಿಸಿಟ್ ಮಾಡಿ ಕಾರ್ತಿಕ್ ಅವ್ರು ಬಂದು ಅಂದಾಗ ನೋಡಿಕೊಂಡು ಅವ್ರಿಗೆ ಸನ್ಮಾನನೂ ಮಾಡಿದರು ಗೈಸ್. ಮಾಡಿ ಆದಮೇಲೆ ಅವನೊಂದೆರಡು ಸ್ಟೆಪ್ ಹಾಕಿ ನೆಕ್ಸ್ಟು ಇರುತ್ತಲ್ಲ ಮಾತುಕತೆ ಅದು ಇದು ಎಲ್ಲ. ಆದರೆ ನಮಗೆ ಅವ್ರು ಮಾತಾಡ್ತಿದ್ದಿದ್ದು, ತ್ರಿವಿಕ್ರಮ್ ಅವ್ರು ಮಾತಾಡ್ತಿದ್ದು ನಮಗೇನು ಕೇಳಿಸಿಲ್ಲ.
ತ್ರಿವಿಕ್ರಮ್.
ಅದಕ್ಕೋಸ್ಕರ ನಾವು ಅವ್ರನ್ನ
ಅವ್ರು ತುಂಬ ಫಾಸ್ಟಾಗಿ ಮಾತಾಡಿದ್ರು.
ತ್ರಿವಿಕ್ರಮ್ ಅವರು ಭವ್ಯ ಇಲ್ದಲೆ ಫಂಕ್ಷನಿಗೆ ಬಂದಿದ್ದಾರೆ ಅಂತ ಎಲ್ಲರಿಗೂ ಬೇಜಾರಾಗಿದೆ.
ನಮಗೂ ಕೂಡ ಬೇಜಾರಾಗ್ತು. ಭವ್ಯನೂ ಕರ್ಸ್ಬೇಕಾಗಿತ್ತು ಫ್ರೆಂಡ್ಸ್ ಅಲ್ವಾ? ಅದಕ್ಕೆ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಗೈ. ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಫಾಸ್ಟ್ ಮಾಡ್ತಾ ಸಪೋರ್ಟ್ ಮಾಡ್ತೀನಿ ಅಂದ್ಕೊಂಡಿದ್ದೀರಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಗೈಸ್. ಒಳ್ಳೊಳ್ಳೆ ವಿಡಿಯೋ ಹಾಕ್ತೀವಿ ನಿಮ್ಮ ಮುಂದೆ.